ಕಾರ್ಯಕ್ರಮದಲ್ಲಿ ಎಂಸಿಇ ಕಾಲೇಜಿನ ಡೀನ್ ಆಫ್ ಎಕ್ಸಾಮಿನೇಷನ್ ಅಧಿಕಾರಿ ಡಾಕ್ಟರ್ ಎ ಎ ಪ್ರಸನ್ನ ಅವರು ಹೊಸ ವಿದ್ಯಾರ್ಥಿಗಳಿಗೆ ತಿಳಿಮಾತನ್ನ ಹೇಳುತ್ತಾ, ಹೊಸ ವಿದ್ಯಾರ್ಥಿಗಳ ಎಂಜಿನಿಯರಿಂಗ್ ಪಯಣ ಸುಗಮಗೊಳಿಸಲು ಮಾರ್ಗದರ್ಶನ ನೀಡುವುದು ಇಂಡಕ್ಷನ್ ಕಾರ್ಯಾಗಾರದ ಉದ್ದೇಶ. ಶೈಕ್ಷಣಿಕ ಶಿಸ್ತು, ಪರೀಕ್ಷೆ, ಸ್ಕಾಲರ್ಶಿಪ್ ಹಾಗೂ ಜೀವನ ಕೌಶಲ್ಯಗಳ ಕುರಿತು ತಿಳಿಸಲಾಗುತ್ತೆ.
ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಪ್ರಸನ್ನ ಎ ಎ. ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಡೀನ್ ಆಫ್ ಎಕ್ಸಾಮಿನೇಷನ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ದಿನ ನಮ್ಮ ಕಾಲೇಜಿನಲ್ಲಿ ಹೊಸದಾಗಿ ಪ್ರವೇಶಾತಿ ಪಡೆದಿರುವಂತಹ ವಿದ್ಯಾರ್ಥಿಗಳಿಗೋಸ್ಕರ ಒಂದು ಇಂಡಕ್ಷನ್ ಪ್ರೋಗ್ರಾಮ್ ಅಂತ ಪ್ರಾರಂಭ ಮಾಡಿದ್ದೇವೆ. ಇದು ಒಂದು ಕಾರ ಒಂದು ವಾರ ಕಾಲಾವಧಿಗೆ ನಡೆಯುತ್ತೆ. ಈ ಕಾಲಾವಧಿನಲ್ಲಿ ಕಾಲೇಜಿನಲ್ಲಿ ಈ ಮಕ್ಕಳಿಗೆ ಶೈಕ್ಷಣಿಕ ಮತ್ತು ವಿದ್ಯಾರ್ಥಿ ನಿಲಯದ ಸಂಬಂಧಪಟ್ಟಂತಹ ವಿಚಾರಗಳೇನಿರ್ತದೆ, ಅದನ್ನೆಲ್ಲ ನಾವು ಅವರಿಗೆ ತಿಳಿ ಹೇಳ್ತೇವೆ. ಇದರ ಆಧಾರದಲ್ಲಿ ಅವರು ತಮ್ಮ ನಾಲ್ಕು ವರ್ಷದ ಕೋರ್ಸ್ ಏನಿದೆ, ಪ್ರೋಗ್ರಾಮ್, ಅದರಲ್ಲಿ ಎಲ್ಲ ಕಾನೂನಾತ್ಮಕವಾಗಿ ಪಾಲನೆ ಮಾಡಿಕೊಂಡು ಮುಂದೆ ಹೋಗ್ತಾರೆ. ಈ ಒಂದು ವಾರದಲ್ಲಿ ನಾವು ಹೇಳುವಂಥ ವಿಚಾರಗಳೇನೆಂದ್ರೆ, ಶೈಕ್ಷಣಿಕ ವಿಚಾರಗಳು ಅಂದ್ರೆ ಅವರು ಯಾವ್ಯಾವ ಕೋರ್ಸ್ಗಳನ್ನ ಓದಬೇಕಾಗತ್ತೆ, ಒಂದೊಂದು ಬ್ರಾಂಚು ಅಂದ್ರೆ ಏನು, ಪ್ರೋಗ್ರಾಮ್ ಅಂದ್ರೆ ಏನು, ಕೋರ್ಸ್ ಅಂದ್ರೆ ಏನು, ಆ ಕೋರ್ಸ್ಗಳಲ್ಲಿ ಹಲವಾರು ವಿಧಗಳಿರ್ತವೆ, ಆ ವಿಧ ವಿವಿಧ ವಿಧವಾದಂತಹ ಆ ಕೋರ್ಸ್ಗಳನ್ನ ಯಾವ ರೀತಿ ಅಧ್ಯಯನ ಮಾಡಬೇಕು, ಇಂಥದ್ದನ್ನೆಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ಡೀನ್ ಅಕಾಡೆಮಿಕ್ ಹೇಳ್ಕೊಡ್ತಾರೆ. ಹಾಗೇನೆ ನಾನು ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಂತ ಗೈಡ್ಲೈನ್ಸ್ ಏನಿರ್ತದೆ, ಇದನ್ನೆಲ್ಲ ನಾವು ಹೇಳ್ಕೊಡ್ತೀವಿ. ಇಂಥ ಒಂದು ಆ, ಒಂದು ಪ್ರೋಗ್ರಾಮ್ನಲ್ಲಿ, ನಾಲ್ಕು ವರ್ಷದ ಪ್ರೋಗ್ರಾಮ್ನಲ್ಲಿ ಪ್ರತಿ ಸೆಮಿಸ್ಟರ್ನಲ್ಲೂ ಕೂಡ ಒಂದೊಂದು ಸೆಮಿಸ್ಟರ್ ಎಂಡ್ ಎಕ್ಸಾಮ್ ಅಂತ ಬರುತ್ತೆ. ಜೊತೆಗೆ ಸೆಮಿಸ್ಟರ್ ನಡೆಯುವಾಗಲೂ ಕೂಡ ಮಧ್ಯೆ ಮಧ್ಯೆ ಸಣ್ಣ ಪುಟ್ಟ ಎಕ್ಸಾಮ್ಗಳಿರ್ತವೆ. ಅವುಗಳಿಗೆ ಕಂಟಿನ್ಯೂಸ್ ಇಂಟರ್ನಲ್ ಇವ್ಯಾಲ್ಯೂಯೇಷನ್ ಅನ್ನೋ ಹೆಸರಲ್ಲಿ ಕರಿತೀವಿ, ಆಕ್ಟಿವಿಟೀಸ್ ಅನ್ನೋ ಹೆಸರಲ್ಲಿ ಕರಿತೀವಿ, ಇಂಟಿಗ್ರೇಟೆಡ್ ಲ್ಯಾಬೊರೇಟರಿ ಕಾಂಪೊನೆಂಟ್ ಅಂತ ಕರಿತೀವಿ. ಇಂಥದ್ದನ್ನೆಲ್ಲ ನಾವು ಡೀನ್ ಎಕ್ಸಾಮಿನೇಷನ್ ಕಡೆಯಿಂದ ಹೇಳ್ಕೊಡ್ತೀವಿ. ಇದರ ಜೊತೆಗೆ ಸ್ಟೂಡೆಂಟ್ ಅಫೇರ್ಸ್ ಸಂಬಂಧಪಟ್ಟ ಹಾಗೆ, ಅವರ ವೆಲ್ಫೇರಿಗೆ ಸಂಬಂಧಪಟ್ಟ ಹಾಗೆ ಡೀನ್ ಸ್ಟೂಡೆಂಟ್ ಅಫೇರ್ಸ್ ಅಂತ ಇರ್ತಾರೆ. ಅವರು ಇದನ್ನೆಲ್ಲ ಅವ್ರ ಮಕ್ಕಳಿಗೆ ಎಲ್ಲಿ ತಮ್ಮ ಕ್ಷೇಮ ಕ್ಷೇಮಾಭಿವೃದ್ಧಿಗಾಗಿ ತಮಗೆ ಎಂತೆಂಥ ಸ್ಕಾಲರ್ಶಿಪ್ ಸಿಗ್ತದೆ, ಕಾಲೇಜಿನಲ್ಲಿ ಯಾವ ರೀತಿಯ ಶುಲ್ಕಗಳನ್ನ ಅವರು ಆ, ಪಾವತಿ ಮಾಡಬೇಕಾಗ್ತದೆ, ಯಾವ್ಯಾವ ಕಾಲಾವಧಿನಲ್ಲಿ ಪೇ ಮಾಡಬೇಕಾಗ್ತದೆ, ಇಂಥದನ್ನೆಲ್ಲ ಅವರು ಹೇಳ್ಕೊಡ್ತಾರೆ. ಸೊ ಹೀಗೇನೆ ಕಾಲೇಜಿನ ಓವರಾಲ್ ಏನು ಗೈಡ್ಲೈನ್ಸ್ ಏನಿರ್ತದೆ, ಇದನ್ನೆಲ್ಲ ಪ್ರಾಂಶುಪಾಲರು ಹೇಳ್ಕೊಡ್ತಾರೆ. ಇದು ನಮ್ಮ ಆಂತರಿಕ ವ್ಯವಸ್ಥೆ ಆಯಿತು. ಜೊತೆಗೆ ಮಕ್ಕಳಿಗೆ ಈ ಒಂದು ಟ್ರಾಫಿಕ್ ಸಂಬಂಧಪಟ್ಟಾಗ ಇರಬಹುದು, ಕಾನೂನು ವ್ಯವಸ್ಥೆ ಆ, ಪಾಲನೆ ಬಗ್ಗೆ ಹೇಳ್ಕೊಡೋದಕ್ಕಾಗಿ ಇರಬಹುದು, ಅಥವಾ ಅವರು ವೈಯಕ್ತಿಕವಾಗಿ, ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಕಳು ಇರಬಹುದು, ವೈಯಕ್ತಿಕವಾಗಿ ಇಂಥ ಒಂದು ವಯೋಮಾನದಲ್ಲಿ ಅನುಭವಿಸುವ ಸಮಸ್ಯೆಗಳಿಗೆ ಪರಿಹ ಪರಿಹಾರ ಕೊಡಲಿಕ್ಕೆ ನಾವು ಹೊರಗಡೆಯಿಂದ ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸ್ತೀವಿ. ಅವರು ವೈದ್ಯಾಧಿಕಾರಿಗಳಾಗಿರಬಹುದು ಅಥವಾ ಆ, ಪೊಲೀಸ್ ಅಧಿಕಾರಿಗಳಾಗಿರಬಹುದು ಅಥವಾ ಬೇರೆ ಆ, ಉನ್ನತ ಹುದ್ದೆಯನ್ನು ಅಲಂಕರಿಸಿರುವಂಥ ವ್ಯಕ್ತಿಗಳಾಗಿರಬಹುದು, ಸಾಹಿತ್ಯಿಕವಾದ ವ್ಯಕ್ತಿಗಳಾಗಿರ್ಬೋದು. ಇವರೆಲ್ಲರೂ ಬಂದು ಇಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನ ನೀಡ್ತಾರೆ. ಸೊ ಈ ಇಂಥ ಒಂದು ಕಾರ್ಯಕ್ರಮ ಇವರಿಗೆ ಅತ್ಯ ಅತ್ಯ ಉಪಯುಕ್ತವಾಗಿದ್ದು, ಇದು ಯೂನಿವರ್ಸಿಟಿ ಏನಿದೆ, ನಮ್ಮ ವಿಶ್ವೇಶ್ವರಯ್ಯ ಟೆಕ್ನಾಲಜಿಕಲ್ ಯೂನಿವರ್ಸಿಟಿ ಅವರ ಆ, ಮಾರ್ಗದರ್ಶನದಲ್ಲೂ ಕೂಡ ಇದು ನಡೀತದೆ. ಜೊತೆಗೆ ಇದು ಕೂಡ ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಎ I C T ಏನಿದೆ, ಅವರ ಆ, ಒಂದು ಗೈಡ್ಲೈನ್ಸ್ ಪ್ರಕಾರ ನಡೆಯುವಂಥ ಕಾರ್ಯಕ್ರಮ ಆಗಿರ್ತದೆ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು doctor Prasanna, dean of examination, Malenadu ತಾಂತ್ರಿಕ ಮಹಾವಿದ್ಯಾಲಯ.
ಈ ಕಾರ್ಯಾಗಾರದಲ್ಲಿ ಕಾಲೇಜಿನ ಆಡಳಿತ ಮಂಡಳಿ, ಉಪನ್ಯಾಸಕರು, ಸಿಬ್ಬಂದಿಗಳು ಹಾಗೂ ಹೊಸದಾಗಿ ಪ್ರವೇಶ ಪಡೆದ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.